ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. So 7 February all shift analysis ಬಗ್ಗೆ ಇವತ್ತು ಕ್ಲಾಸ್ ತೊಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಸೊ ನಿಮ್ಮ PDF ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅನಾಲಿಸಿಸ್ PDF ಕೇವಲ 19 ರೂಪಾಯಿಗೆ ಲಭ್ಯವಿದೆ. ಸೊ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನೀವು PDFನ ಪಡ್ಕೋಬಹುದು. ಸೊ ಬನ್ನಿ, ಯಾವ ರೀತಿ ಪ್ರಶ್ನೆಗಳು ಬಂದಿತ್ತು ಅಂತ ಹೇಳಿ ನೋಡೋಣ. ಸೊ ಈ ಪ್ರಶ್ನೆಗಳನ್ನು ನೀವು ಯಾವ ರೀತಿ ಕಳಿಸಿದ್ರು ಅದೇ ರೀತಿ ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಸೊ ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿ. ಯಾವುದಾದ್ರೂ ಪ್ರಶ್ನೆಗಳು ಮಿಸ್ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಪ್ರಶ್ನೆ ನೋಡೋಣ. ಕೇಂದ್ರ ಲೋಕಸೇವಾ ಆಯೋಗ ಅಂದರೆ UPSCಯ ಅಧ್ಯಕ್ಷರು ಯಾರು ಅಂದರೆ ಪ್ರಸ್ತುತ? ಸೊ ಅದಕ್ಕೆ ಸರಿಯಾದ ಉತ್ತರ ಪ್ರೀತಿ ಸುದನ್. ನೆಕ್ಸ್ಟ್ ಕ್ವಶನ್, 1919ರಲ್ಲಿ ಯಾವ ಸಮಿತಿಯನ್ನು ಸ್ಥಾಪಿಸಲಾಯಿತು? ಸೊ ಅದಕ್ಕೆ ಸರಿಯಾದ ಉತ್ತರ ಅಖಿಲ ಭಾರತೀಯ ಖಿಲಾಫತ್ ಸಮಿತಿ. ಅಥವಾ 1919ರಲ್ಲಿ ಯಾವ ಲೀಗ್ ಸ್ಥಾಪಿಸಲಾಯಿತು? ಸೊ ಇದು ಸರಿಯಾದ ಉತ್ತರ ಲೀಗ್ ಆಫ್ ನೇಷನ್ಸ್. ಸೊ ಎರಡರಲ್ಲಿ ಯಾವ ಪ್ರಶ್ನೆ ಬಂದಿದೆ ಅಂತ ಹೇಳಿ. ಸೊ ಒಬ್ಬರು ಈ ರೀತಿ ಹೇಳಿದ್ದಾರೆ, ಒಬ್ಬರು ಇನ್ನೊಂದು ರೀತಿ ಹೇಳಿದ್ದಾರೆ. ಹಾಗಾಗಿ ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡಿ. ಜನವರಿ 10, 1920ರಂದು 1919ರಲ್ಲಿ 42 ರಾಷ್ಟ್ರಗಳಿಂದ ಅಂಗೀಕರಿಸಲ್ಪಟ್ಟ ಲೀಗ್ ಆಫ್ ನೇಷನ್ಸ್ ಒಪ್ಪಂದ ಜಾರಿಗೆ ಬಂದಾಗ ಲೀಗ್ ಆಫ್ ನೇಷನ್ಸ್ ಔಪಚಾರಿಕವಾಗಿ ಅಸ್ತಿತ್ವಕ್ಕೆ ಬರುತ್ತದೆ. ನೆಕ್ಸ್ಟ್ ಕ್ವಶನ್, ಭರತನಾಟ್ಯ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಅಥವಾ ಭರತನಾಟ್ಯ ಶಿಕ್ಷಣ ನೃತ್ಯವನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸೊ ಇದು ಸರಿಯಾದ ಉತ್ತರ ತಮಿಳುನಾಡು, ಎರಡಕ್ಕೂ ಉತ್ತರ. ನೆಕ್ಸ್ಟ್ ಕ್ವಶನ್, 1951ರಿಂದ 1990ರಲ್ಲಿ ಎಷ್ಟು ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತರಲಾಯಿತು? ಸೊ ಇದು ಸರಿಯಾದ ಉತ್ತರ 7 ಪಂಚವಾರ್ಷಿಕ ಯೋಜನೆಗಳು. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಸೊ ಇದು ಸರಿಯಾದ ಉತ್ತರ ಸಿಕ್ಕಿಂ. ನೆಕ್ಸ್ಟ್ ಕ್ವಶನ್, 2022ರಲ್ಲಿ ನಡೆದ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಭಾರತಕ್ಕೆ ಯಾವ ಸ್ಥಾನ ಸಿಕ್ಕಿತ್ತು? ಸೊ ಇದು ಸರಿಯಾದ ಉತ್ತರ 4ನೇ ಸ್ಥಾನ. ಅಥವಾ 2022ರಲ್ಲಿ ನಡೆದ ಏಷ್ಯನ್ ಗೇಮ್ಸ್ನಲ್ಲಿ ಭಾರತಕ್ಕೆ ಸಿಕ್ಕ ಸ್ಥಾನ ಯಾವುದು? ಸೊ ಇದು ಸರಿಯಾದ ಉತ್ತರ 4. ಸೊ ಯಾವ ಪ್ರಶ್ನೆ ಬಂದಿದೆ ಅಂತ ಹೇಳಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ಪ್ರಥಮ ಪಂಚವಾರ್ಷಿಕ ಯೋಜನೆ ಉದ್ದೇಶ ಏನಾಗಿತ್ತು? ಸೊ ಇದು ಸರಿಯಾದ ಉತ್ತರ ಕೃಷಿಯಲ್ಲಿ ಅಭಿವೃದ್ಧಿ. ನೆಕ್ಸ್ಟ್ ಕ್ವಶನ್, ಖಿಲಾಫತ್ ಚಳುವಳಿ ನಂತರ ಯಾವ ಸಮಿತಿಗೆ ಜಾರಿಗೆ ತರಲಾಯಿತು? ಸೊ ಇದು ಸರಿಯಾದ ಉತ್ತರ ಮಜ್ಲಿಸ್ ಇ ಅರಾರ್ ಇ ಇಸ್ಲಾಂ ಸಮಿತಿ. ನೆಕ್ಸ್ಟ್ ಕ್ವಶನ್, ಹಣಕಾಸಿನ ವರ್ಷವನ್ನು 2023-24ರ ಕೇಂದ್ರೀಯ ಬಜೆಟ್ನಲ್ಲಿ ಎಷ್ಟು ಮುಖ್ಯ ಕ್ಷೇತ್ರಗಳಲ್ಲಿ ಪ್ರಾಥಮಿಕತೆ ನೀಡಲಾಯಿತು? ಸೊ ಇದು ಸರಿಯಾದ ಉತ್ತರವು 7 ಕ್ಷೇತ್ರಗಳು. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಯಾವ ವಿಧಿಯಡಿಯಲ್ಲಿ ಗ್ರಾಮ ಪಂಚಾಯತ್ ಮತ್ತು ಗ್ರಾಮ ಸಭೆ ಸ್ಥಾಪನೆಗೆ ತಿಳಿಸುತ್ತದೆ? ಸೊ ಇದು ಸರಿಯಾದ ಉತ್ತರ 243ನೇ ಎ ವಿಧಿ. ನೆಕ್ಸ್ಟ್ ಕ್ವಶನ್, ರಾಜನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಪ್ರಶ್ನೆ ಬಂದಿದೆ ಅಂತ ಇದು ಕ್ಲಿಯರ್ ಇಲ್ಲ. ಸೊ ರಾಜನೀತಿ ನಿರ್ದೇಶಕ ತತ್ವಗಳು ಭಾರತೀಯ ಸಂವಿಧಾನದ ಭಾಗ 4ರಲ್ಲಿದೆ. ಸೊ ವಿಧಿ 36ರಿಂದ 51. ನೆಕ್ಸ್ಟ್ ಕ್ವಶನ್, ಯಾವ ಭಾರತೀಯ ನೃತ್ಯಗಾರ ಛಾವ್ ನೃತ್ಯಕ್ಕೆ 2018ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರು? ಸೊ ಇದು ಸರಿಯಾದ ಉತ್ತರ ತಪನ್ ಕುಮಾರ್ ಪಟ್ನಾಯಕ್. ನೆಕ್ಸ್ಟ್ ಕ್ವಶನ್, ಹಲ್ದಾ ಅಥವಾ ಹಲದಾ ಹಬ್ಬ ಭಾರತದ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ Himachal Pradesh. Next question, PM Gati Shakti ಯೋಜನೆ ಯಾವಾಗ ಜಾರಿಗೆ ತರಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಆಗಸ್ಟ್ 15, 2020ರಂದು ಘೋಷಿಸಿತ್ತು. ಸೊ ಅಕ್ಟೋಬರ್ 13, 2021ರಂದು ಇದು ಪ್ರಾರಂಭಿಸಲಾಯಿತು. ಸೊ ಆಪ್ಷನಲ್ಲಿ ಯಾವ ಕೊಟ್ಟಿದ್ರು ನೋಡಿ. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ 4ನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ? ಸೊ ಇದು ಸರಿಯಾದ ಉತ್ತರ ಗ್ರಾಮ ಪಂಚಾಯತ್. ನೆಕ್ಸ್ಟ್ ಕ್ವಶನ್, 2023 ನಡೆದ ಏಷ್ಯನ್ ಪ್ಯಾರಾ ಒಲಿಂಪಿಕ್ಸ್ ಗೇಮ್ಸ್ನಲ್ಲಿ ಭಾರತದ ಸ್ಥಾನ? ಸೊ ಇದಕ್ಕೆ ಸರಿಯಾದ ಉತ್ತರ 5. ಸೊ ಈ ಮೂರು ಪ್ರಶ್ನೆ ಆದವು ಈ ಸ್ಥಾನದ ಬಗ್ಗೆ. ಸೊ ಯಾವುದು ಅಕ್ಯುರೇಟಾಗಿ ಯಾವ ಪ್ರಶ್ನೆ ಐತೆ ಅಂತೇಳಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ತ್ರಿಪುರ್, ಮಣಿಪುರ್, ಅಸ್ಸಾಂ ಮತ್ತು ಮಿಜೋರಾಂ ರಾಜ್ಯಗಳಲ್ಲಿ ಯಾವ ರಾಜ್ಯ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದೆ? ಸೊ ಇದು ಸರಿಯಾದ ಉತ್ತರ ಮಿಜೋರಾಂ. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಯಾವ ಅನುಸೂಚಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಮತ್ತು ಕಾರ್ಯಗಳ ಹಂಚಿಕೆಯನ್ನು ವ್ಯಾಖ್ಯಾನಿಸುತ್ತದೆ? ಸೊ ಇದು ಸರಿಯಾದ ಉತ್ತರ 7ನೇ ಅನುಸೂಚಿ. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಸ್ತುತ ಸಂಸ್ಕೃತ ಸಚಿವರು ಯಾರು? ಸೊ ಇದು ಸರಿಯಾದ ಉತ್ತರ ಗಜೇಂದ್ರ ಸಿಂಗ್ ಶೇಖಾವತ್. ಸೊ ಇವ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡಿ. ಒಬ್ಬ ಭಾರತೀಯ ರಾಜಕಾರಣಿಯವರು. ಸೊ ಅವರು 2024ರಿಂದ ಸಂಸ್ಕೃತ ಸಚಿವ ಮತ್ತು ಪ್ರವಾಸೋದ್ಯಮ ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ಲೋಕಸಭೆಯಲ್ಲಿ ಜೋಧ್ಪುರವನ್ನು ಪ್ರತಿನಿಧಿಸುವ ಭಾರತೀಯ ಜನತಾ ಪಕ್ಷ ಅಂದರೆ BJPಯಿಂದ ಸದಸ್ಯರಾಗಿದ್ದಾರೆ. ಸೊ ಯಾವ ಪಕ್ಷ ಅಂತಲೂ ಕೂಡ ಪ್ರಶ್ನೆ ಬರುತ್ತೆ, ಹಾಗಾಗಿ. ನೆಕ್ಸ್ಟ್ ಕ್ವಶನ್, ಮೊದಲ ಮತ್ತು ಎರಡನೇ ಪಂಚವಾರ್ಷಿಕ ಯೋಜನೆ ಉದ್ದೇಶ ಏನಾಗಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ಕೃಷಿ ಮತ್ತು ಉದ್ಯೋಗ. ಅಥವಾ 1951ರಿಂದ 1956ರ ಮೊದಲ ಪಂಚವಾರ್ಷಿಕ ಯೋಜನೆ ಉದ್ದೇಶ? ಸೊ ಇದಕ್ಕೆ ಸರಿಯಾದ ಉತ್ತರ ಕೃಷಿ ವಿಕಾಸ. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಭಾರತದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಸೊ ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ್. ನೆಕ್ಸ್ಟ್ ಕ್ವಶನ್, 2011ರ ಜನಗಣತಿಯ ಪ್ರಕಾರ ಪೂರ್ವೋತ್ತರ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ? ಸೊ ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಸ್ನೇಹಿತರೆ, ಪ್ರಶ್ನೆಗಳು ತುಂಬ ರಿಪೀಟ್ ಆಗ್ತಿವೆ. ಸೊ ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ಅನಾಲಿಸಿಸ್ನ ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ಸಂಗೀತಗಾರ ಸಿಕ್ಕಲ್ ಮಾಲಾ ಚಂದ್ರಶೇಖರ್ ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಕೊಳಲು. ನೆಕ್ಸ್ಟ್ ಕ್ವಶನ್, ಕಥಕ್ಕಳಿ ಮತ್ತು ಮೋಹಿನಿಯಾಟ್ಟಂ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಕ್ವಶನ್, 2010ರಲ್ಲಿ ಯಾವ ನೃತ್ಯವನ್ನು ಯುನೆಸ್ಕೋ ಪರಂಪರೆ ಪಟ್ಟಿಗೆ ಸೇರಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಛಾವು. ನೆಕ್ಸ್ಟ್ ಕ್ವಶನ್, ಗುಡಿ ಪಾಡ್ವಾ ಹಬ್ಬ ಯಾವ ರಾಜ್ಯದಲ್ಲಿ ವಿಶೇಷವಾಗಿ ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ನೆಕ್ಸ್ಟ್ ಕ್ವಶನ್, ಲೋಕಸಭೆಯ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಪಾತ್ರಗಳು ಚುನಾವಣೆ ಮತ್ತು ಜವಾಬ್ದಾರಿಗಳ ಮೇಲೆ ಕೇಂದ್ರೀಕರಿಸುವ ಭಾರತೀಯ ಸಂವಿಧಾನದ ವಿಧಿ ಯಾವುದು? ಸೊ ಇದು ಸರಿಯಾದ ಉತ್ತರ 93ನೇ ವಿಧಿ.
ನೆಕ್ಸ್ಟ್ ಕ್ವಶನ್, ಯಾವ ವೈಸ್ರಾಯ್ ಅವರು 1940ರಲ್ಲಿ ಆಗಸ್ಟ್ ಕೊಡುಗೆ ಪ್ರಸ್ತಾಪವನ್ನು ಮಾಡಿದರು? ಸೊ ಇದು ಸರಿಯಾದ ಉತ್ತರ ಲಾರ್ಡ್ ಲಿನ್ ಲಿತ್ಗೋ. ನೆಕ್ಸ್ಟ್ ಕ್ವಶನ್, ಮೂರನೇ ಖೇಲೋ ಇಂಡಿಯಾ ಚಳಿಗಾಲ ಕ್ರೀಡೆ ಆಯೋಜಿಸಿದ ಸ್ಥಳ ಯಾವುದು? ಸೊ ಇದು ಸರಿಯಾದ ಉತ್ತರ ಗುಲ್ಮಾರ್ಗ್, ಜಮ್ಮು ಮತ್ತು ಕಾಶ್ಮೀರ್. ನೆಕ್ಸ್ಟ್ ಕ್ವಶನ್, ಭಾರತ 2014ರ ಏಷ್ಯನ್ ಕ್ರೀಡೆ ಹಾಕಿಯಲ್ಲಿ ಸ್ವರ್ಣ ಪದಕ ಎಷ್ಟು ವರ್ಷಗಳ ನಂತರ ವಿಜೇತರಾದರು? ಸೊ ಇದಕ್ಕೆ ಸರಿಯಾದ ಉತ್ತರ 16 ವರ್ಷಗಳ ನಂತರ. ಸೊ ಇದು ಮೂರನೇ ಆವೃತ್ತಿ. ನೆಕ್ಸ್ಟ್ ಕ್ವಶನ್, 2010ರಲ್ಲಿ ಯಾವ ನೃತ್ಯವನ್ನು ಶಾಸ್ತ್ರೀಯ ನೃತ್ಯ ಎಂದು ಹೇಳಲಾಯಿತು? ಸೊ ಶಾಸ್ತ್ರೀಯ ನೃತ್ಯ ಪಟ್ಟಿಗೆ ಸೇರಿಸಲಾಯಿತು. ಸೊ ಇದು ಸರಿಯಾದ ಉತ್ತರ ಶಾಸ್ತ್ರೀಯ ನೃತ್ಯ. ಸೊ 2000 ಕೊಟ್ಟಿದ್ದರು, 2010 ಕೊಟ್ಟಿದ್ದರು. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಬಂಗಾಳ ವಿಭಜನೆ ಸಮಯದಲ್ಲಿ ಬಂಗಾಳದ ಗವರ್ನರ್ ಜನರಲ್ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಲಾರ್ಡ್ ಕರ್ಜನ್. ಸೊ ಬಂಗಾಳ ವಿಭಜನೆ ಮಾಡಿದವರು ಕೂಡ ಲಾರ್ಡ್ ಕರ್ಜನ್ 1905ರಲ್ಲಿ. ನೆಕ್ಸ್ಟ್ ಕ್ವಶನ್, ಪಂಡಿತ್ ರವಿಶಂಕರ್ ಅವರು ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಸಿತಾರ ವಾದಕರು. ನೆಕ್ಸ್ಟ್ ಕ್ವಶನ್, ರಾಜ್ಯವರ್ಧನ್ ಸಿಂಹ ರಾಠೋಡ್ ಅವರು ಒಲಿಂಪಿಕ್ಸ್ನಲ್ಲಿ ಯಾವ ವರ್ಷ ಬೆಳ್ಳಿ ಪದಕ ವಿಜೇತರಾದರು? ಸೊ ಇದು ಸರಿಯಾದ ಉತ್ತರ 2004. ನೆಕ್ಸ್ಟ್ ಕ್ವಶನ್, 1951ರ ಜನಗಣತಿಯ ಪ್ರಕಾರ ಭಾರತದ ಸಾಕ್ಷರತೆ ದರ ಎಷ್ಟು? ಸೊ ಇದು ಸರಿಯಾದ ಉತ್ತರ 18.33%. ನೆಕ್ಸ್ಟ್ ಕ್ವಶನ್, 2024ರಲ್ಲಿ ಅಮೆರಿಕದ ಭಾರತದ ರಾಯಭಾರಿಯಾಗಿ ಮಾಜಿ ಯಾವ ವಿದೇಶಾಂಗ ಕಾರ್ಯದರ್ಶಿ ಅಧಿಕಾರ ಸ್ವೀಕರಿಸಿದರು? ಸೊ ಇದು ಸರಿಯಾದ ಉತ್ತರ ವಿನಯ್ ಮೋಹನ್ ಕ್ವಾತ್ರಾ. ನೆಕ್ಸ್ಟ್ ಕ್ವಶನ್, ಭರತನಾಟ್ಯ ನೃತ್ಯ ಉತ್ಪತ್ತಿಯಾದ ಸ್ಥಳ ಯಾವುದು? ಸೊ ಇದು ಸರಿಯಾದ ಉತ್ತರ ತಂಜಾವೂರ್, ತಮಿಳುನಾಡು. ಅಥವಾ ತಂಜಾವೂರ್ ಭರತನಾಟ್ಯ ಯಾವುದರ ಶೈಲಿಯಾಗಿದೆ? ಸೊ ಇದು ಸರಿಯಾದ ಉತ್ತರ ಭರತನಾಟ್ಯ. ನೆಕ್ಸ್ಟ್ ಕ್ವಶನ್, ಬಡತನ ನಿರ್ಮೂಲನೆ ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ಬರುತ್ತದೆ ಅಥವಾ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಉದ್ದೇಶ ಆಗಿತ್ತು? ಸೊ ಇದು ಸರಿಯಾದ ಉತ್ತರ ಐದನೇ ಪಂಚವಾರ್ಷಿಕ ಯೋಜನೆ. ಅಥವಾ ಇನ್ನೊಂದು ಕ್ವಶನ್ ನೋಡಿ, ಸೊ ಗರೀಬಿ ಹಟಾವೋ ಯಾವ ಪಂಚವಾರ್ಷಿಕ ಯೋಜನೆ ಘೋಷಿಸಲಾಯಿತು? ಸೊ ಇದು ಸರಿಯಾದ ಉತ್ತರ ಐದನೇ ಪಂಚವಾರ್ಷಿಕ ಯೋಜನೆ. ಸೊ ಮತ್ತೊಬ್ಬರು ಹೇಳ್ತಿದ್ದಾರೆ ಗರೀಬಿ ಹಟಾವೋ ಮತ್ತು ನ್ಯಾಯದ ಮೇಲೆ ಒತ್ತು ನೀಡಿದ ಪಂಚವಾರ್ಷಿಕ ಯೋಜನೆ ಇದು ಐದನೇ ಪಂಚವಾರ್ಷಿಕ ಯೋಜನೆ. ಇಲ್ಲೇ ಮೂರು ಪ್ರಶ್ನೆಗಳಾದವು. ನೆಕ್ಸ್ಟ್ ಕ್ವಶನ್, ಶಿಶು ಮರಣ ಪ್ರಮಾಣ ದರ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಹೊಂದಿದೆ? ಸೊ ಇದು ಸರಿಯಾದ ಉತ್ತರ ಮಧ್ಯಪ್ರದೇಶ್. ನೆಕ್ಸ್ಟ್ ಕ್ವಶನ್, ಮೊದಲ ಪಂಚವಾರ್ಷಿಕ ಯೋಜನೆ ಉಪಾಧ್ಯಕ್ಷರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಗುಲ್ಜಾರಿಲಾಲ್ ನಂದಾ. ಅಥವಾ ಪಂಚವಾರ್ಷಿಕ ಯೋಜನೆಗಳ ಉಪಾಧ್ಯಕ್ಷರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ DP Dhar. Next question, Brahmaputra ನದಿ ಹಿಮಾಲಯದಿಂದ ಹರಿದು ಯಾವ ಕಡೆ ಹರಿಯುತ್ತದೆ ಅಂದರೆ ಯಾವ ದಿಕ್ಕಿಗೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪೂರ್ವ ದಿಕ್ಕಿಗೆ. ನೆಕ್ಸ್ಟ್ ಕ್ವಶನ್, ಎರಡನೇ ಪಂಚವಾರ್ಷಿಕ ಯೋಜನೆ ಯಾವ ಮಾದರಿ ಮೇಲೆ ಆಧಾರಿತವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ PC Mahalanobis. Next question, Kalamandalam Kalyani Kuttiyamma ಯಾವ ರಾಜ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೇರಳ. ನೆಕ್ಸ್ಟ್ ಕ್ವಶನ್, 2023ರ ಭಾರತದ 75ನೇ ಸ್ವಾತಂತ್ರ್ಯ ದಿನಾಚರಣೆ ಥೀಮ್ ಏನಾಗಿತ್ತು? ಸೊ ಇದು ಸರಿಯಾದ ಉತ್ತರ ರಾಷ್ಟ್ರ ಮೊದಲು ಯಾವಾಗಲೂ ಮೊದಲು, nation first always first. Next question, methane ಕಂಡುಹಿಡಿದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಅಲೆಕ್ಸಾಂಡರ್ ವೋಲ್ಟ್ರಾ. ನೆಕ್ಸ್ಟ್ ಕ್ವಶನ್, ನ್ಯಾಯಯುತ ಮತ್ತು ಮಾನವೀಯ ಕೆಲಸದ ಪರಿಸ್ಥಿತಿಗಳು ಮತ್ತು ಹೆರಿಗೆ ಪರಿಹಾರವನ್ನು ಕಡ್ಡಾಯಗೊಳಿಸುವ ಭಾರತೀಯ ಸಂವಿಧಾನದ ಯಾವ ವಿಧಿಯನ್ನು ಅನ್ವೇಷಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ 42ನೇ ವಿಧಿ.
ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ರಾಜ್ಯಪಾಲರ ಕಾರ್ಯವಲ್ಲ? ಸೊ ಇದು ಸರಿ ಆಪ್ಷನಲ್ಲಿ ಅವಿಶ್ವಾಸ ಪ್ರಸ್ತಾವನೆಯಲ್ಲಿ ಮತದಾನ ಮಾಡುವುದಿಲ್ಲ. ನೆಕ್ಸ್ಟ್ ಕ್ವಶನ್, ಸುನಂದಾ ನಾಯರ್ ಅವರು ಯಾವ ಶಾಸ್ತ್ರೀಯ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಮೋಹಿನಿ ಅಟ್ಟಂ. ನೆಕ್ಸ್ಟ್ ಕ್ವಶನ್, ವೈದಿಕ ಯುಗದಲ್ಲಿ ಲೋಹಗಳ ಆಧಾರ ಕಂಡು ಹಿಡಿದ ಸ್ಥಳ ಯಾವುದು ಅಥವಾ ಸಾಕ್ಷ್ಯಗಳನ್ನು ಕಂಡುಹಿಡಿದ ಸ್ಥಳ? ಸೊ ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ ಕೌಶಂಬಿಯಲ್ಲಿ. Next question, gambit, bishop, checkmate ಯಾವ ಕ್ರೀಡೆಗೆ ಸಂಬಂಧ ಹೊಂದಿದೆ? ಸೊ ಇದು ಸರಿಯಾದ ಉತ್ತರ ಚೆಸ್ ಕ್ರೀಡೆ. ಸ್ನೇಹಿತರೆ, ಡೈಲಿ ಅನಾಲೈಸಸ್ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಹೆಚ್ಚಿನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸೊ ಅವ್ರಿಗೆ ಕೂಡ ಯೂಸ್ ಆಗಲಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.